ಈಗ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ಒಂದಷ್ಟು ಸ್ಥಳಗಳು ಕೂಡ ಪರಿಶೀಲನೆ ನಡೆಸಿರ್ತಕ್ಕಂಥದ್ದು ಎಸ್ ಐ ಟಿ ನಾವು ನೋಡ್ತಾ ಇದ್ದೇವೆ. ಆದರೆ ಒಟ್ಟಾರೆಯಾಗಿ ಇವತ್ತು ಯಾವುದೇ ವಿಚಾರ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದಾದರೆ ಎಸ್ ಐ ಟಿ ಕಡೆಯಿಂದ ಇದು ತನಿಖೆ ನಡೆಸಿದ ನಂತರ ಆಫ್ಟರ್ the enquiry outcome ಏನು ಬರುತ್ತೆ, ಔಟ್ಕಮ್ನ ನೋಡಿದ ಬಳಿಕ ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದು. ಈಗ ಏನು ಮಾತಾಡಿದರೂ ಕೂಡ ಬಹುಶಃ ಇದಕ್ಕೆ ಅರ್ಥ ಕೊಡಲಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹದಿಮೂರು ಗುರುತು ಪತ್ತೆ ಮಾಡಿದ್ರು ಹದಿಮೂರು ಕಡೆಗೆ ಈಗ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಅದು ಎಲ್ಲಿ ಗೊತ್ತಾಗ
ಗೊತ್ತಿಲ್ಲ, ಎಂಕ್ವೈರಿಲಿ ಏನು ಬರ್ಕೊಂಡಿದ್ದಾರೆ ಗೊತ್ತಿಲ್ವಲ್ಲಣ್ಣ ನಮಗೆ. ನಾವು ಸುಮ್ಮನೆ ಊಹಾಪೋಹದ ಬಗ್ಗೆ ಮಾತನಾಡ್ತಕ್ಕಂಥ, ಯಾಕೆಂದರೆ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ಇದು. ಸುಮ್ಮನೆ ಊಹಾಪೋಹದ ಮಾತುಗಳನ್ನ ಆಡ್ತಕ್ಕಂಥದ್ದು ನನ್ನ ಅಭಿಪ್ರಾಯದಲ್ಲಿ ನಾನು ವ್ಯಕ್ತಿಗತವಾಗಿ ನಾನು ಮಾತನಾಡ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲ. ಎಸ್ ಐ ಟಿ ತನಿಖೆ ಆಗಲಿ, ಎನ್ಕ್ವೈರಿ ಆಗಲಿ, ಎನ್ಕ್ವೈರಿಲಿ ಸತ್ಯಾಸತ್ಯತೆ ಏನಿದೆ ಅಂತಕ್ಕಂಥದ್ದನ್ನ ರಾಜ್ಯ ಜನತೆ ಮುಂದೆ ತೆರೆದಿಟ್ಟ ನಂತರ ಇದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ಕೊಡ್ಬೋದು.
ಈಗ ಜಾತ್ಯತೀತ ಜನತಾದಳದಲ್ಲಿ ಜಾತಿ.
ಈಗ ಅಪಪ್ರಚಾರ ಮಾಡ್ತಿರೋದು
ಆಗ್ತಾ ಇದೆ.
ವಿಷ್ಣುವರ್ಧನ್ ಅದು ಏನು ಕೋರ್ಟ್ನಾಗ ಆಗಿದೆ ಅದು ಆದೇಶ.
ವಿಷ್ಣುವರ್ಧನ್ ಅವ್ರದ್ದು ಮಾತಾಡ್ತೀನಿ, ಅಲ್ಲೇ ಬೆಂಗಳೂರಲ್ಲಿ ಮಾತಾಡ್ತೀನಿ ಬನ್ನಿ, ನಾಳೆ ಪ್ರೆಸ್ ಮೀಟ್ ಇದೆ, ಅಲ್ಲೇ ಚರ್ಚೆ ಮಾಡ್ತೀನಿ.
ಮಾತಾಡಿ ಸರ್, ದಾವಣಗೆರೆ
ಅಲ್ಲ ಸರ್, ಅದೀಗ ಖಂಡನೆ ಹೇಗೆ ಅಂತ ನಿಮ್ಮ ನಿಲುವು?
ಖಂಡಿಸ್ತಾರ.
ಅಲ್ಲ, ಈಗ ವಿಷ್ಣುವರ್ಧನ್ರವರು ಒಬ್ಬರು ಮೇರು ನಟ. ಬಹುಶಃ ಇತ್ತೀಚೆಗೆ ಆಗ್ತಾ ಇರ್ತಕ್ಕಂಥ ಇವೆಲ್ಲ ಘಟನೆಗಳೇನಿದೆ, ಇದು ಅವರ ಅಭಿಮಾನಿಗಳಿಗಿರ್ಬೋದು, ರಾಜ್ಯದ ಜನತೆಗೆ ಎಲ್ಲೋ ಒಂದು ಕಡೆ ಇದು ಆಗಬಾರ್ದಾಗಿತ್ತು ಇಂಥ ಘಟನೆಗಳು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಎಲ್ಲ ಕಡೆ ಚರ್ಚೆ ಪ್ರಾರಂಭ ಆಗಿದೆ. ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುಶಃ ನಾನು ಬೆಂಗಳೂರಿನಲ್ಲಿ ನಾಡಿದ್ದು ದಿನ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತಕ್ಕಂಥದ್ದು ಅನ್ಕೊಂಡಿದ್ದೇನೆ. ಅಲ್ಲಿ ಸ್ಪಷ್ಟವಾಗಿ ಎಲ್ಲವೂ ಕೂಡ ಮಾತನಾಡ್ತೀನಿ ಬನ್ನಿ. Thank you.